Hi hello friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾನು ಒಂದು snacks recipe ಹೇಳ್ಕೊಡ್ತೀನಿ ಮತ್ತು ಒಂದು ಸ್ವೀಟ್ ರೆಸಿಪಿನೂ ಹೇಳ್ಕೊಡ್ತೀನಿ. ಮೊದಲು ಅವಲಕ್ಕಿನ ಜರಡಿ ಇಡಬೇಕು. ಸಣ್ಣದು ಪೌಡ್ರೆಲ್ಲ ಕೆಳಗೆ ಬರುತ್ತೆ. ಅವಲಕ್ಕಿ ತೆಳ್ಳನ ಅವಲಕ್ಕಿ ತೊಗೋಬೇಕು, ಪೌಡ್ರೆಲ್ಲ ಸೈಡ್ ಬರುವಂಗೆ. ಮತ್ತು ಇದರಲ್ಲಿ ಏನಾದರೂ ಕಡ್ಡಿ ಕಸ ಏನಾದರೂ ಇತ್ತಪ್ಪ ಅಂದರೆ ತೆಗೆದು ಹಾಕಿದರೆ ಚೆನ್ನಾಗಿ ಜರಡಿ ಹಿಡೀರಿ. ಎಲ್ಲ ಪೌಡ್ರ್ ಪೌಡ್ರ್ ಅನ್ನೋದು ಎಲ್ಲ ಕೆಳಗೆ ಇಳಿಬೇಕು. ಇದನ್ನು ಮತ್ತೆ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ರಿ. ಇವಾಗ ಇದು ಪೌಡ್ರನ್ನ ಚೆಲ್ಲಿಬಿಡ್ರಿ, ಕೆಳಗಿರೋ ಪೌಡ್ರನ್ನ. ಇವಾಗ ನೆಕ್ಸ್ಟು ನಾನು ಮೆಣ್ಸಿನ್ಕಾಯಿ ತೊಗೊತಾ ಇದ್ದೀನಿ ಮಿಕ್ಸಿ ಜಾರಿಗೆ. ನಾನು ಖಾರ ಜಾಸ್ತಿ ತಿನ್ನೋದ್ರಿಂದ ಒಂದು ನಾಲ್ಕು ಖಾರ ಹಾಕಿದೆ. ನೀವು ಒಂದು ಎರಡೇ ಕಾ ಮೆಣ್ಸಿನ್ಕಾಯಿ ತೊಗೊಳ್ಳಿ. ಇವಾಗ ಅರ್ಧ ಕಾ ಚಮಚದಷ್ಟು ಜೀರಿಗೆ ತೊಗೊಳ್ಳಿ. ಇವಾಗ ಅಲ್ಲ ತೊಗೋಬೇಕು. ಅಲ್ಲನೂ ಜಜ್ಕೊಂಡು ಅಲ್ಲನ ಹಾಕಬೇಕು ಇದಕ್ಕೆ ಮಿಕ್ಸಿ ಜಾರಿಗೆ. ಸಣ್ಣದ ಅರ್ಧ ಹೋಳ್ನಷ್ಟು, ಅರ್ಧ ಇಂಚಿನಷ್ಟು ಅಲ್ಲ ತೆಗೆದುಕೊಳ್ರಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಮತ್ತು ನೆಕ್ಸ್ಟ್ ಒಂದು ಖಾಲಿ ಬೌಲ್ ತೊಗೊಂಡು ಅದಕ್ಕೆ ಜರಡಿ ಹಿಡಿದಿರುವಂಥ ಅವಲಕ್ಕಿನ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ನಂತರ ಇದನ್ನು ಮ ಉಳ್ಳಾಗಡ್ಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಉಳ್ಳಾಗಡ್ಡಿನೂ ಹಾಕಬೇಕು. ಇವಾಗ ನೋಡಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಆ ಉಳ್ಳಾಗಡ್ಡಿನ ಈ ಥರ ಹಾಕಬೇಕು. ನೋಡಿ, ಇವಾಗ ಟೊಮೊಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ ನಾನು. ಟೊಮೊಟೊ ಹಾಕಿ ನಂತರ ಇದಕ್ಕೆ ಇದು ಹಾಕ್ತಾಯಿದ್ದೀನಿ, ಮಿಕ್ಸಿ ಮಾಡಿರುವಂಥ ಪೌಡ್ರು, ಮೆಣಸಿನ್ಕಾಯಿ, ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಚೆನ್ನಾಗಿ ಕೈ ಆಡಿಸ್ಬೇಕು. ಕೈ ಆಡಿಸಿದ್ನಂದರೆ ಎಲ್ಲದಕ್ಕೂ ಅಂಟ್ಕೊಂಡಿರ್ತದೆ ಅವಲಕ್ಕಿಗೆ. ಇದೇ ಥರ ನಾವೆಲ್ಲದಕ್ಕೂ ಕೈ ಆಡಿಸ್ಬೇಕು. ಅದು ಟೊಮೊಟೊ ರಸನೂ ಎಲ್ಲದಕ್ಕೂ ಅಂಟಬೇಕು. ಆ ಥರನೂ ನಾವು ಎಲ್ಲ ಈ ಥರ ಕೈ ಆಡಿಸ್ಬೇಕು. ಚೆನ್ನಾಗಿ ಕೈ ಆಡಿಸಿದ ನಂತರ ನಿಮ್ಗೆ ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಮೊದಲು ಹಾಕ್ಲಿರ್ಲಾರ್ದಂಗೆ ಮ ಪೌಡ್ರನ್ನ ಹಾಕ್ಕೋಬೇಕು. ಜೀರಿಗೆ ಮೆಣ್ಸಿನ್ಕಾಯಿದು ಪೌಡ್ರ್ ಇರ್ತದಲ್ಲ, ಅದನ್ನು ಮೊದಲು ಅವಲಕ್ಕಿಗೆ ಹಾಕಿ ಕಲಸಿದ ನಂತರ ಉಳ್ಳಾಗಡ್ಡಿ ಮತ್ತು ಟೊಮೊಟೊ ಸಣ್ಣದಾಗಿ ಹೆಚ್ಚಿರುವಂಥ ಉಳ್ಳಾಗಡ್ಡಿನ ಹಾಕಿ, ಇವಾಗ ಅರ್ಧ ಕ್ಯಾರೆಟ್ ತುರಿದು ಹಾಕಿದ್ದೀನಿ. ನಂತರ ಪುಟಾಣಿ ಪೌಡ್ರನ್ನು ಅರ್ಧ ಚಮಚದಷ್ಟು ಪುಟಾಣಿ ಪೌಡ್ರ್ ಹಾಕಿದ್ದೀನಿ. ನಂತರ ಸಣ್ಣಗೆ ಹೆಚ್ಚಿರುವಂಥ ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ. ಇದು ಕೋಲಾರ ಸೈಡ್ ಸ್ನ್ಯಾಕ್ಸ್ ಮಾಡ್ತಾರೆ, ಖಾರ ಖಾರ ಚಳಿಗಾಲದಾಗೆ ಇದನ್ನು ಮಾಡ್ಕೊಂಡು ತಿಂತಾರೆ. ಇದನ್ನೇ ಗ್ಯಾಸ್ ಹಾಕೋ ಹಚ್ಚೋಂಗಿಲ್ಲ, ಏನೂ ಇಲ್ಲ. ಈ ಥರ ಮಾಡಿಕೊಂಡ್ರೆ ಖುಷಿ ಖುಷಿನೂ ಆಗುತ್ತೆ. ಎಲ್ಲಾರ ಎಲ್ಲಿ ಹೋಗ್ಬೇಕಪ್ಪ ಸ್ನ್ಯಾಕ್ಸ್ ತೊಗೊಂಡು ಪಾ ಇದಕ್ಕೆ ಹೋಗ್ಬೇಕಪ್ಪ ಪಿಕ್ನಿಕ್ ಅಂದರೆ ಆವಾಗ ಇದನ್ನು ತೊಗೊಂಡು ಹೋಗ್ಬೋದು. ನೋಡಿ, ಈ ಥರ ಎಲ್ಲ ಕೆಳಗೆ ಮೇಲೆ ಮಾಡಬೇಕು. ನಂತರ ನಾವು ಇದಕ್ಕೆ ಉಪ್ಪು ಹಾಕಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನು. ಅರ್ಧ ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಅರ್ಧ ಹೋಳು ನಿಂಬೆಹಣ್ಣು ಸಹಿತ ಹಾಕಬೇಕು, ಹಿಂಡಬೇಕು. ನೋಡಿ, ಅರ್ಧ ಚಮಚದಷ್ಟು ನಿಂಬೆಹಣ್ಣು ಹಿಂಡಿದೆ. ಓಕೆ, ನಂತರ ಇವಾಗ ಇದಕ್ಕೆ ನಿಮ್ಗೆ ಶುಗರ್ ಬೇಕಂದರೆ ಶುಗರ್ ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಕೈ ಆಡಿಸ್ಬೇಕು. ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ಕೈ ಆಡಿಸ್ತೀವೋ ಅಷ್ಟು ಚೆನ್ನಾಗಿ ಉಪ್ಪು ಖಾರ ಎಲ್ಲದೂ ಅಂಟ್ಕೊಳ್ತದೆ ಅವಲಕ್ಕಿ. ಆವಾಗ ತುಂಬ ಅವಲಕ್ಕಿ ತುಂಬ ಟೇಸ್ಟ್ ಬರುತ್ತೆ. ಇದು ಅವಲ ಇದು ಚಾಟ್ ಮಸಾಲನೂ ಹಾಕಿ, ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಇದು ಚಾಟ್ ಮಸಾಲಾನ. ಫ್ರೆಂಡ್ಸ್, ಇದು ಕೋಲಾರ ಕಡೆ ಅಂತೂ ಫುಲ್ಲು ಪ್ರಸಿದ್ಧವಾದಂಥ snacks recipe. ಫುಲ್ಲು ಗಲಾಟೆ ಇರುತ್ತೆ ಈ ಥರ snacks recipe ತಿನ್ನಬೇಕಪ್ಪ ಅಂತಂದರೆ. ನಾವು ಗ್ಯಾಸ್ ಹಚ್ಚಲಾರ್ದಂಗೆ ಈ ಥರ ಮಾಡಿಕೊಂಡು ತಿನ್ಬೋದು. ನೆಕ್ಸ್ಟ್ ಫ್ರೆಂಡ್ಸ್, ನಿಮಗೆ ಇದು ಲೈಕ್ ಆಯ್ತಂದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟು ನಾನು ಸ್ವೀಟ್ ರೆಸಿಪಿ ಹೇಳ್ಕೊಡ್ತಾಯಿದ್ದೀನಿ. ಸ್ವೀಟು ತುಂಬ ಶಕ್ತಿಗೆ ಬೇಕಾಗ್ತದಲ್ವ, ಮೂಳೆಗಳ ಸವೆತ ಅವೆಲ್ಲ ಇರ್ತದಲ್ಲ. ಇವಾಗ ನಾನು ಆಕ್ರೋಟ್ ತೊಗೊಂಡಿದ್ದೀನಿ. ಆಕ್ರೋಟ್ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ನಂತರ ಗೋಡಂಬಿನೂ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ತುಪ್ಪದಲ್ಲೆಲ್ಲ ಫ್ರೈ ಮಾಡ್ಕೋಬೇಕು. ದ್ರಾಕ್ಷಿ ಫ್ರೈ ಮಾಡ್ಕೊಂಡು, ಪಿಸ್ತಾ ಫ್ರೈ ಮಾಡಿಕೊಂಡು ಮತ್ತು ಒಣ ಕೊಬ್ಬರಿನೂ ಫ್ರೈ ಮಾಡಿಕೊಂಡು, ಇದು ಸೌತಿ ಬೀಜ ಅಂತಾರಲ್ವ ಅದು, ಇದು ಕುಂಬಳಕಾಯಿ ಬೀಜ ಎಲ್ಲದು ಫ್ರೈ ಮಾಡಿಕೊಂಡು, ನಂತರ ಖರ್ಜೂರನೂ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ನಂತರ ಇದನ್ನು ಗೋಡಂಬಿ ಪೌಡ್ರು ಎಲ್ಲ ಗೋಡಂಬಿ ಪೌಡ್ರು ಸಹಿತ ಹಾಕಿದೆ ನಾನು. ಗೋಡಂಬಿ ಮತ್ತು ಪಿಸ್ತಾ ಅದೆಲ್ಲ ಪೌಡ್ರ್ ಮಾಡಿಕೊಂಡೆ ನಾನು. ಪೌಡ್ರ್ ಮಾಡಿಕೊಂಡು ನಂತರ ಇದಕ್ಕೆ ಎಲ್ಲವೂ ಸೇರಿಸ್ಬೇಕು. ಸೇರಿಸಿ ಉಂಡೆ ಕಟ್ಟಬೇಕು. ಬನ್ನಿ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇವತ್ತು ತುಪ್ಪದಲ್ಲಿ ಇರ್ತದಲ್ವ, ಆಲ್ಮೋಸ್ಟ್ ಅಲ್ಲಿ ಒಂದು ಸ್ವಲ್ಪ ಬೇಕಾದರೆ ತುಪ್ಪ ಹಾಕ್ಕೋಬೋದು. ಈ ಥರ ಸಣ್ಣ ಮಕ್ಕಳಿಗೆ ಮತ್ತು ಡೇ ಫಸ್ಟ್ನೇ ಸರಿ ಋತುಮತಿ ಆಗಿರ್ತಾರಲ್ಲ, ಯಾ ಅವರಿಗೆ ಇದು ಕೊಟ್ಟನಪ್ಪ ಅಂತಂದ್ರೆ ತುಂಬ ಟೇಸ್ಟ್ ಅನಿಸುತ್ತೆ. ಓಕೆ ನೋಡಿ, ಶಕ್ತಿಯುತವಾದಂಥ ಲಡ್ಡು ಹೇಗಿದೆ ಅಂತ ತಿಳಿಸಿ ಕಾಮೆಂಟಲ್ಲಿ. ಹೇಗೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.